Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ವರ್ಣಮಾಲೆ, ಇಂಗ್ಲಿಷ್ ಆಲ್ಫಾಬೆಟ್ಸ್ ಆ್ಯಂಡ್ ಸೌಂಡ್ಸ್ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ನಾವು ಕನ್ನಡ ಕಾಗುಣಿತ ಮತ್ತು ಆ ಅಕ್ಷರಗಳಿಗೆ ಇಂಗ್ಲಿಷ್ ಲೆಟರ್ಸ್ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾನು ಕೇಳಿದ ಟ್ರಿಕ್ಕಿ ಕ್ವಶನ್ಗೆ ಆನ್ಸರ್ ಮಶ್ರೂಮ್. ನಿಮಗೆಲ್ಲ ತಿಳಿದಿರೋ ಹಾಗೆ ಮಕ್ಕಳಿಗೆ ಬೇಸಿಕ್ ತುಂಬಾ ಮುಖ್ಯ. ಅದಕ್ಕಾಗಿ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕಾಗುಣಿತ ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್. ಕಾಗುಣಿತ ನಾವು ಚೆನ್ನಾಗಿ ಕಲ್ತ್ಕೊಂಡ್ರೆ ಓದೋದಕ್ಕೆ, ಬರೆಯೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನಮ್ಮ ಮಕ್ಕಳಿಗೂ ಇದು ಹೇಳ್ಕೊಟ್ಟಿದ್ದರಿಂದ ತುಂಬಾ ಹೆಲ್ಪ್ ಆಯಿತು. ಅದಕ್ಕೆ ಇದು ಎಲ್ಲ ಮಕ್ಕಳಿಗೂ ತಿಳಿದಿರಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಡೆಫಿನೆಟ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಲಾಸ್ಟ್ವರೆಗೂ ನೋಡಿ, ಅರ್ಥ ಮಾಡ್ಕೊಂಡು ನೋಡಿ, ಆಗ ಎಲ್ಲ ನೀಟಾಗಿ ಗೊತ್ತಾಗುತ್ತೆ. ಈಗ ನಾವು ಕನ್ನಡ ಕಾಗುಣಿತನ ಬರೆಯೋಣ. ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೆ, ಕೈ, ಕೊ, ಕೋ, ಕೌ, ಕಂ, ಕಹ. ಇನ್ನೊಂದ್ಸರಿ ಹೇಳ್ತೀನಿ. ಕ, ಕಾ, ಕಿ, ಕೀ, ಕು, ಕು, ಕೃ, ಕೆ, ಕೆ, ಕೈ, ಕೊ, ಕೋ, ಕೌ, ಕಂ, ಕಹ. ಈಗ ಈ ಕಾಗುಣಿತ ಅಕ್ಷರಗಳಿಗೆ ಇಂಗ್ಲಿಷ್ನ ಯಾವ್ಯಾವ ಅಕ್ಷರ ಬರಿಬೇಕು ಅಂತ ನಾನು ಹೇಳ್ತೀನಿ. ಕಾಗೆ ಕೆ ಎ. ಮೊದಲೇ ನಾನು ಹೇಳಿದ್ದೆ ಕ ಸೌಂಡ್ಗೆ ಕೆ ಅಕ್ಷರ ಬರಿಬೇಕು ಅಂತ. ನೆಕ್ಸ್ಟ್ ಕೆ ಎ ಎ, ಕ, ಕೆ I ಕಿ, K E E, K double E ಕಿ, ಕೆ ಯು ಕು, ಕೆ ಡಬಲ್ ಓ ಕು, ಕೆ are you ಕೃ, K E K, K E K, K A I ಕೈ, K O co, K O co, K O U cow, K A M come, K A H A ಕಹ. ಇನ್ನೊಂದ್ಸರಿ ಹೇಳ್ತೀನಿ. ಕ ಕ ಕಿ ಕಿ ಕು ಕು ಕೃ, ಕೆ ಕೆ ಕೈ, ಕೊ ಕೋ ಕೌ ಕಂ ಕಹ. ಕ ಅಕ್ಷರಕ್ಕೆ ಕೆ ಎ, ಕಾ ಅಕ್ಷರಕ್ಕೆ ಕೆ ಎ ಎ, ಕೀಗೆ ಕೆ I, ಕೀಗೆ K double E, ಕು ಕೆ ಯು, ಕು ಕೆ ಡಬಲ್ ಒ, ಕೃ K R U, K K E, K ಇದಕ್ಕೂ ಕೆ ಇನೇ, ಕೈ ಕೆ ಎ I, co K O, co K O, cow K O U, come K A M, ಕಹ K A H A. ಈ ಕಾಗುಣಿತ ಏನಕ್ಕೆ ಅವಶ್ಯಕತೆ ಅಂತ ನಾನೀಗ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ನಾವೀಗ ಕಮಲ ಅಂತ ಬರಿಬೇಕಾಗುತ್ತೆ ಅಂದ್ಕೊಳ್ಳಿ. ಕಮಲ. ಈಗ ಇದಕ್ಕೆ ಇಂಗ್ಲಿಷ್ ಯಾವ್ಯಾವ ಲೆಟರ್ಸ್ ಬರಿಬೇಕು ಅಂತ ನೋಡೋಣ. ಫಸ್ಟ್ ನಾವು ಕಮಲ ಅನ್ನೋ ಪದನ ಬಿಡಿಸಿ ಬರೆಯೋಣ. ಕ ಪ್ಲಸ್ ಆ, ಮ ಪ್ಲಸ್ ಆ, ಲ ಪ್ಲಸ್ ಆ, ಇದಿಷ್ಟು ಸೇರಿದ್ರೆ ಕಮಲ ಆಗುತ್ತೆ. ಕಗೆ ಯಾವ ಅಕ್ಷರ? ಕ ಸೌಂಡ್ಗೆ ಯಾವ ಅಕ್ಷರ? ಕೆ. Very good. ಎಗೆ, ಸಾರಿ, ಆಗೆ ಎ, ಮ ಸೌಂಡ್ಗೆ ಎಂ, ಆ ಸೌಂಡ್ಗೆ ಎ, ಲ್ಗೆ ಎಲ್, ಆಗೆ ಎ. ಈಗ ಇಷ್ಟು ಒಟ್ಟಿಗೆ ಬರೆದ್ರೆ K A M A L A, Kamala.
ಸಿಂಪಲ್. ಈ ಥರ ನಾವು ಕಾಗುಣಿತ ಅಕ್ಷರಗಳಿಗೆ ಯಾವ ಇಂಗ್ಲೀಷ್ ಅಕ್ಷರಗಳು ಬರುತ್ತೆ ಅಂತ ತಿಳ್ಕೊಂಡ್ರೆ ಇಂಗ್ಲೀಷ್ ಓದೋದಕ್ಕೆ, ಬರೆಯೋದಕ್ಕೆ, ಎಲ್ಲದಕ್ಕೂ ಈಸಿ ಆಗುತ್ತೆ. ಹಿಂದಿನ ವಿಡಿಯೋಲಿ ನಾನು ಸೌಂಡ್ಸ್ ಬಗ್ಗೆ ಹೇಳಿದ್ದೀನಿ. ಅದನ್ನು ನೀವು ನೋಡಿದರೆ ಇದು ತುಂಬ ಈಸಿ ಆಗುತ್ತೆ. ಈ ದಿನ ನಾವು ಕ ಅಕ್ಷರಕ್ಕೆ ಕಾಗುಣಿತ ಅಕ್ಷರ ಬರೆಯೋದು ಹೇಗೆ ಅಂತ ತಿಳ್ಕೊಂಡ್ವಿ. ಹಾಗೆ ಆ ಅಕ್ಷರಗಳಿಗೆ ಇಂಗ್ಲೀಷ್ ಅಕ್ಷರಗಳು ಯಾವ್ಯಾವ ಲೆಟರ್ಸ್ ಬರಿಬೇಕು ಅಂತ ಬರೆಯೋದನ್ನು ತಿಳ್ಕೊಂಡ್ವಿ. ಇದನ್ನು ನೀವು ಅರ್ಥ ಮಾಡಿ ಕೇಳಿದ್ರೆ ಈಸಿ ಆಗುತ್ತೆ ಮತ್ತು ಇಂಗ್ಲೀಷ್ ಓದುವಾಗ ತುಂಬಾ ಸುಲಭವಾಗಿ ಓದ್ಬೋದು. ಫಾರ್ ಎಕ್ಸಾಂಪಲ್, KA ಅಂತ ಯಾವ್ದಾದ್ರು ಇಂಗ್ಲೀಷ್ ವರ್ಡ್ಲಿದ್ರೆ ಅದನ್ನು ಕ ಅಂತ ಓದಬೇಕಾಗುತ್ತೆ. ಹಾಗೆ KE ಇದ್ದರೆ ಕೆ ಅಂತ ಓದಬೇಕಾಗುತ್ತೆ. ಹಾಗೆಯೇ KU ಇದ್ದರೆ ಕು. ಇದೇ ಥರ ಎಲ್ಲ ಅಕ್ಷರಗಳಿಗೂ ತಿಳ್ಕೊಂಡ್ರೆ ನೀವು ಇಂಗ್ಲೀಷ್ನ ಸುಲಭವಾಗಿ ಓದ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮುಂದಿನ ಖ ಅಕ್ಷರಕ್ಕೆ ಕಾಗುಣಿತಾಕ್ಷರ ಬರೆಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಹಾಗೆ ಅದಕ್ಕೆ ಇಂಗ್ಲೀಷ್ ಅಕ್ಷರಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನೇ ಡೌಟ್ಸ್ ಇದ್ದರೂ, ಯಾವುದೇ ಸಬ್ಜೆಕ್ಟ್ ಆದರೂ ಕಮೆಂಟ್ ಮಾಡಿ. ನೆಕ್ಸ್ಟ್ ಆ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ದಿನ ನಾನು ಒಂದು ಒಗಟನ್ನು ಕೇಳ್ತೀನಿ, ಅದಕ್ಕೆ ಉತ್ತರ ಕಂಡುಹಿಡೀರಿ. ತೊಟ್ಟಿಲಲ್ಲಿರುವ ಮಗು ಶಬ್ದ ಮಾಡಿ ಕಿವಿಯಲ್ಲಿ ಗುಟ್ಟು ಹೇಳಿ ಮತ್ತೆ ಮಲಗಿಕೊಳ್ಳುತ್ತೆ. ಮತ್ತೆ ಹೇಳ್ತೀನಿ, ತೊಟ್ಟಿಯಲ್ಲಿರುವ ಮಗು ಶಬ್ದ ಮಾಡಿ ಕಿವಿಯಲ್ಲಿ ಗುಟ್ಟು ಹೇಳಿ ಮತ್ತೆ ಮಲಗಿಕೊಳ್ಳುತ್ತೆ. ಉತ್ತರ ತುಂಬ ಸುಲಭ ಇದೆ, ಕಂಡುಹಿಡಿತೀರಾ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಬಾಯ್.